ಇತ್ತೀಚೆಗಷ್ಟೇ ಮೊನ್ಮೊನ್ನೆ ಶನಿವಾರ ಬೆಂಗಳೂರಿನಲ್ಲಿ ಅಶ್ವಥ್ ನಗರದಲ್ಲೂ ಕೂಡ ಇದೇ ರೀತಿಯ ಘಟನೆ ನಡೆದಿತ್ತು. ಮಹಿಳೆಯೊಬ್ರು ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ಗೀಸರ್ ವಿಷ ಅನಿಲ ಸೋರಿಕೆಯಿಂದಾಗಿ ಮಹಿಳೆಯೊಬ್ರು ಮೃತಪಟ್ಟಿದ್ರು. ಈಗ ಮತ್ತೆ ಅಂಥದ್ದೇ ಘಟನೆ ಮರುಕಳಿಸಿದೆ. 23 ವರ್ಷದ ಯುವತಿ ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಗೀಸರ್ ಆನ್ ಮಾಡಿದ್ದಾರೆ. ಆಗ ವಿಷ ಅನಿಲ ಏನಿದೆ ಅದು ಬಿಡುಗಡೆ ಆಗಿದೆ. ಹಾಗಾಗಿ ಆ ವಿಷ ಅನಿಲವನ್ನ ಕುಡಿದಂತಹ ಅಥವಾ ಸ್ವೀಕರಿಸಿದಂತಹ ಯುವತಿ ಮೂರ್ಛೆ ಹೋಗಿದ್ದಾರೆ. ಆಸ್ಪತ್ರೆಗೆ ಸೇರಿಸಬೇಕು ಅನ್ನುವಷ್ಟರಲ್ಲಿ ರಸ್ತೆ ಮಾರ್ಗದಲ್ಲೇ ಕೊನೆಯುಸಿರು ಎಳೆದಿದ್ದಾರೆ. ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ UDR ಅಡಿ ಪ್ರಕರಣವನ್ನ ಕೂಡ ದಾಖಲು ಮಾಡಲಾಗಿದೆ. ಈ ಗೀಸರ್ ಅನ್ನ ಬಳಸುವವರು ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಗೀಸರ್ ಅನ್ನ ಆನ್ ಮಾಡ್ಕೊಂಡೇ ಸ್ನಾನಕ್ಕೆ ಹೋಗೋದು ತುಂಬಾ ಡೇಂಜರಸ್ ಆಗಿರುತ್ತೆ. ಸದ್ಯಕ್ಕೆ ಈಗ ಅಂಥದ್ದೇ ಒಂದು ಘಟನೆ ನಡೆದಿದೆ. ವಿಷ ಅನಿಲ ಬಿಡುಗಡೆ ಆಗಿದ್ರಿಂದ ಅದನ್ನ ಕುಡ್ದಿದ್ರಿಂದ ಯುವತಿ ಸಾವನ್ನಪ್ಪಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ನಿಜಕ್ಕೂ ಕೂಡ ವಾರದಲ್ಲೇ ಎರಡು ಘಟನೆ ಆದ್ವು ಅಂತ ಹೇಳ್ಬೋದು. ಮೊನ್ನೆ ಶನಿವಾರವಷ್ಟೇ ಅಶ್ವಥ್ ನಗರದಲ್ಲಿ ಒಬ್ರು ಮಹಿಳೆ ಮೃತಪಟ್ಟಿದ್ರು. ಇವತ್ತು ನೋಡಿದ್ರೆ ಯುವತಿಯೊಬ್ರು, 23 ವರ್ಷದ ಯುವತಿ ಈ ಗೀಸರ್ ವಿಷ ಅನಿಲದಿಂದಾಗಿ ಸಾವನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಇದೆ ಅಂತ?
ಸೌಖ್ಯ, ಬಸವೇಶ್ವರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೃಷ್ಣ ಕಲ್ಯಾಣ ಮಂಟಪದ ಬಳಿ ಒಂದು ದುರಂತ ನಡೆದಿರುವಂತದ್ದು. ಮೃತ ಯುವತಿಯನ್ನ ರಾಜೇಶ್ವರಿ ಅಂತ ಹೇಳಿ ಗುರುತಿಸಲಾಗಿದೆ. ಈ ಹಿಂದೆ ಕೂಡ ಇಂತಹದ್ದೇ ಒಂದೆರಡು ಪ್ರಕರಣಗಳು ಕೂಡ ಸಿಲಿಕಾನ್ ಸಿಟಿಯಲ್ಲಿ ಆಗಿತ್ತು. ಸೊ ಈಕೆ ಅಣ್ಣನ ಮದುವೆ ಏನಿದೆ, ಆ ಒಂದು ಮದುವೆ ಸಂಭ್ರಮಕ್ಕೆ ಮನೆಗೆ ಬಂದಿದ್ದಾರೆ. ಬಂದಂತ ಸಂದರ್ಭದಲ್ಲಿ ಕೂಡ ಇವರು ಈಗಾಗಲೇ ಏನು ಕೆಲಸಕ್ಕೆ ಒಂದು ಮದುವೆಯಾಗಿ ಹೊರಗಡೆ ಹೋಗಿದ್ರು. ಇವರು ರಜೆಯನ್ನ ಹಾಕಿ ಕೆಲಸಕ್ಕೆ ಮತ್ತೆ ವಿವಾಹ ಒಂದು ಏನ್ ಸಂಭ್ರಮ ಇದೆ ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ ಕೂಡ ಬಂದಿರ್ತಾರೆ. ಮದುವೆ ಒಂದು ಕಾರ್ಯಾಚರಣೆಯಲ್ಲಿ ಎಲ್ಲರೂ ಕೂಡ ಬ್ಯುಸಿಯಾಗಿರ್ತಾರೆ. ಇವರು ಕೂಡ ಇದ್ದಂತ ಸಂದರ್ಭದಲ್ಲಿ ಮನೆಯಲ್ಲಿ ಸ್ನಾನಕ್ಕೆ ಅಂತ ಹೇಳಿ ಹೋದಾಗ ಒಳಗಡೆ ಹೋಗಿ 15 ನಿಮಿಷಗಳಾದ್ರೂ ಕೂಡ ಹೊರಗಡೆ ಬಂದಿರೋದಿಲ್ಲ. ಇದರಿಂದ ಅನುಮಾನಗೊಂಡಂತಹ ಮನೆಯವರು ಕೂಡ ಹೊರಗಡೆ ಒಂದು ಡೋರನ್ನ ನಾಕ್ ಮಾಡಿದಾಗ ಅದು ಯಾವುದೇ ರೀತಿ ಒಳಗಡೆಯಿಂದ ಪ್ರತಿಕ್ರಿಯೆ ಬರಲ್ಲ. ಆ ಸಂದರ್ಭದಲ್ಲಿ ಕೂಡ ಡೋರನ್ನ ಓಪನ್ ಮಾಡಿ ಒಳಗಡೆ ನೋಡಿದಂತ ವೇಳೆಯಲ್ಲಿ ಆಕೆ ಮೃತಪಟ್ಟಿರುವಂತಹದನ್ನ ಕಾಣ್ತಾರೆ. ತಕ್ಷಣ ಆಕೆಯನ್ನ ಸ್ಥಳೀಯ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋದಂತ ವೇಳೆಯಲ್ಲಿ ಕೂಡ ಡಾಕ್ಟರ್ ಮೃತಪಟ್ಟಿರೋದನ್ನ ಕನ್ಫರ್ಮ್ ಮಾಡ್ತಾರೆ. ತದನಂತರ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡೋಗಿ ಒಂದು ಮರಣೋತ್ತರ ಪರೀಕ್ಷೆ ನಂತರ ಶವವನ್ನ ಈಗಾಗಲೇ ಹಿಂದಿರುಗಿಸಿರುವಂತದ್ದು. ಅಂದ್ರೆ ವಿಷಾನಿಲ ಸೋರಿಕೆಯಿಂದಾಗಿ ಆಕೆಗೆ ಉಸಿರಾಟದ ಸಮಸ್ಯೆ ಉಂಟಾಗಿ ಮೃತಪಟ್ಟಿರುವಂತಹದ್ದು ಅಂತ ಹೇಳಿ ಈಗಾಗಲೇ ಡಿಕ್ಲೇರ್ ಮಾಡಿರುವಂತದ್ದು. ಆ ಒಂದು ಏನು ಒಂದು ಸ್ನಾನದ ಕೋಣೆ ಇರುತ್ತೆ, ಅದಕ್ಕೆ ಸರಿಯಾದ ರೀತಿಯಾದಂತಹ ಒಂದು ಸಾಮಾನ್ಯವಾಗಿ ಒಂದು ವಿಂಡೋ ಕೂಡ ಓಪನ್ ಇರುವಂತದ್ದು. ಅಂದ್ರೆ ಸರಿಯಾದ ರೀತಿಯಾದಂತಹ ಏನು ಗೀಸರ್ ನಲ್ಲಿ ಇರುವಂತಹ ಒಂದು ಅನಿಲ ಏನಿರುತ್ತೆ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಸರಿಯಾದ ಗಾಳಿ ಬೆಳಕು ಇಲ್ಲದಂತಹ ವೇಳೆಯಲ್ಲಿ ಇಂತಹ ದುರ್ಘಟನೆಗಳಾಗುತ್ತೆ. ಅಂದ್ರೆ ಅನಿಲ ಸೋರಿಕೆಯಿಂದಾಗಿ ಈ ಒಂದು ಪ್ರಕರಣ ಆಗಿರೋದ್ರಿಂದ ಸೊ ಇದನ್ನ UDR ಅನ್ನ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸ್ತಾ ಇರುವಂತದ್ದು. ಸೌಖ್ಯ.